ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ WAPCOS ಲಿಮಿಟೆಡ್ನಲ್ಲಿ ವಾಟರ್ ಸಪ್ಲೈಯರ್ ಹುದ್ದೆಗಳನ್ನು ಕರೆದಿರ್ತಾರೆ. ಈ ಹುದ್ದೆಗಳು ಪೂರಾ ಪರ್ಮನೆಂಟ್ ಹುದ್ದೆಗಳಾಗಿರ್ತವೆ. ಇದಕ್ಕೆ ನೀವು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು ಎಂಬುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾರೆ ಬನ್ನಿ. ಅದಕ್ಕಿಂತ ಮೊದಲು ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ Government Job Update YouTube channel ನೋಡ್ತಾ ಇದ್ದರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಇದೇ ರೀತಿಯಾಗಿ ಡೈಲಿ ಜಾಬ್ಸ್ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತೀವಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಮತ್ತು ಇದು ಉದ್ಯೋಗ ಸ್ಥಳ ಎಲ್ಲಿ ಅಂತ ನೋಡೋದಾದ್ರೆ ಇಲ್ಲಿ ನೋಡ್ಬೋದು, ವಿಜಯಪುರ ಉಡುಪಿಯಲ್ಲಿ ನಿಮ್ಗೆ ಉದ್ಯೋಗ ಸ್ಥಳ ಸಿಗ್ತೈತಿ. ಇಲ್ಲೇ ಲೋಕಲ್ ಆಯ್ತು. ಮತ್ತು ಯಾರು ಅರ್ಜಿ ಹಾಕ್ಬೇಕಂತಿಂತಾರಲ್ಲ ಅವ್ರಿಗೆ ಅಪ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿ ಹಾಕಬೇಕಾಕೈತಿ. ಇದನ್ನ ಅಪ್ಲೈನ್ ಮುಖಾಂತರ ಯಾವ ರೀತಿಯಾಗಿ ಹಾಕುವುದಂತ ಮುಂದೆ ತಿಳಿಸ್ಕೊಡ್ತಾನೆ ಬನ್ನಿ. ಮತ್ತು ಇಲ್ಲಿ ಪೋಸ್ಟ್ಗಳು ನೋಡ್ಬೋದು, ಯಾವ ರೀತಿ ಪೋಸ್ಟ್ಗಳದ ಅಂತ ಇಲ್ಲಿ ನೋಡ್ಬೋದು. ಡೆಪ್ಯೂಟಿ ಟೀಮ್ ಲೀಡರ್ ಹಾಗೂ ರೆಸಿಡೆಂಟ್ ಪ್ರಾಜೆಕ್ಟ್ ಮ್ಯಾನೇಜರ್ ಮತ್ತು ಎಲೆಕ್ಟ್ರಿಕಲ್ ಡಿಸೈನ್ ಇಂಜಿನಿಯರಿಂಗ್ ಮತ್ತು ಮೆಕ್ಯಾನಿಕಲ್ ಡಿಸೈನ್ ಇಂಜಿನಿಯರಿಂಗ್, ಈ ರೀತಿಯಾಗಿ ಹಲವಾರು ಹುದ್ದೆ ಕರೆದಿರ್ತಾರೆ. ಇಲ್ಲಿ ನೋಡ್ಬೋದು, ಕ್ವಾಲಿಫಿಕೇಷನ್ ನೋಡ್ಬೋದು. ಇಲ್ಲಿ ಡೆಪ್ಯೂಟಿ ಟೀಮ್ ಲೀಡರ್ನಲ್ಲಿ ನಾಲ್ಕು ಹುದ್ದೆಗಳು ಇರ್ತಾವೆ. ನೀವು ಇದಕ್ಕೆ ಪೋಸ್ಟ್ ಗ್ರ್ಯಾಜುಯೇಟ್ ಇನ್ ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಆದವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅದೇ ರೀತಿಯಾಗಿ ರೆಸಿಡೆಂಟ್ ಪ್ರಾಜೆಕ್ಟ್ ಮ್ಯಾನೇಜರ್ನಲ್ಲಿ ಮೂರು ಹುದ್ದೆಗಳು. ಇದು ಗ್ರ್ಯಾಜುಯೇಷನ್ ಅಥವಾ ಪೋಸ್ಟ್ ಗ್ರ್ಯಾಜುಯೇಟ್ ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಅದೇ ರೀತಿಯಾಗಿ ಇಲ್ಲಿ ಮುಂದೆ ನೋಡ್ಬೋದು, ಇವುಗಳನ್ನು ನೋಡ್ಕೋಬೋದು ಸಪ್ರೇಟ್ ವೈಸ. ಈ PDF ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಯಾವ ಕ್ವಾಲಿಫಿಕೇಷನ್ ಆಗಿರ್ತದೆ ಅವ್ರು ಇದಕ್ಕೆ ಅರ್ಜಿ ಹಾಕ್ಬೋದು. ಅದೇ ರೀತಿಯಾಗಿ ಇಲ್ಲಿಂದ ಮುಂದೆ ನೋಡ್ಬೋದು, ಇಲ್ಲಿ DOS ಇದರಲ್ಲಿ ಮೂರು ಹುದ್ದೆಗಳು ಇರ್ತಾವೆ. ಅದೇ ರೀತಿಯಾಗಿ ಇದು PUC ಮತ್ತು ಡಿಗ್ರಿ ಆದವ್ರು ಇದಕ್ಕೆ ಅರ್ಜಿ ಹಾಕ್ಬೋದು. ನೀವು ಜಸ್ಟ್ PUC pass ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಈ ಮೂರದವರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಅದೇ ರೀತಿಯಾಗಿ ಗ್ರೂಪ್ DS ಹುದ್ದೆಗಳಲ್ಲಿ ನಾಲ್ಕು ಹುದ್ದೆಗಳು ಇರ್ತಾವೆ. ಅದೇ ರೀತಿಯಾಗಿ ನೀವು ಜಸ್ಟ್ 10th pass ಆದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ನೋಡೋದಾದರೆ ಟೋಟಲ್ ಆಗಿ 44 ಪೋಸ್ಟ್ಗಳು ಇರ್ತಾವೆ. ಮತ್ತು ಇದಕ್ಕೆ ಯಾವುದೇ ರೀತಿಯಾಗಿ ಪರೀಕ್ಷೆ ಇರುವುದಿಲ್ಲ. ಇಲ್ಲಿ ನೋಡ್ಬೋದು, ಹುದ್ದೆ ಹೆಸರು ನೋಡ್ಬೋದು, ಸೈಟ್ ಇಂಜಿನಿಯರಿಂಗ್ ಮತ್ತು DO ಅಂತ ಹುದ್ದೆಗಳು ಇರ್ತಾವೆ. ಟೋಟಲ್ ಆಗಿ 44 ಹುದ್ದೆಗಳು. ಮತ್ತು ಉದ್ಯೋಗ ಸ್ಥಳ ಆಗಲೇ ತಿಳಿಸಿಕೊಟ್ಟಂತೆ ವಿಜಯಪುರ ಮತ್ತು ಉಡುಪಿಯಲ್ಲಿ ನಿಮ್ಗೆ ಉದ್ಯೋಗ ಸ್ಥಳ ಸಿಗ್ತೈತಿ. ಮತ್ತು ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, ವಿದ್ಯಾರ್ಹತೆ ನೋಡೋದಾದರೆ ನೀವು ಸಪ್ರೇಟ PDF ನೋಡ್ಕೋಬೋದನ್ನ. ಆ PDF ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತನು. ಅಲ್ಲಿ ಹೋಗಿ ನೀವು ಯಾವ ವಿದ್ಯಾರ್ಥಿ ಆಗಿರ್ತೈತಿ ಅವ್ರು ಅದಕ್ಕೆ ಅರ್ಜಿ ಹಾಕೋರಿ. 10ನೇ ತರಗತಿ, 12ನೇ ತರಗತಿ, ಪದವಿ ಇದ್ರ ಮೇಲೆ ಹುದ್ದೆಗಳು ಇರ್ತಾವೆ. ಮತ್ತು ಅದೇ ರೀತಿಯಾಗಿ ಸಿವಿಲ್ ಇಂಜಿನಿಯರಿಂಗ್ ಇದ್ರ ಮೇಲೂ ಕೂಡ ಹುದ್ದೆಗಳು ಇರ್ತಾವೆ. ನೀವು ಯಾವ ಕ್ವಾಲಿಫಿಕೇಷನ್ ಆಗಿರ್ತೈತಿ ಅದ್ರ ಮೇಲೆ ನೀವು ಅರ್ಜಿ ಹಾಕೋರಿ. ಮತ್ತು ವಯೋಮಿತಿ ನೋಡೋದಾದರೆ ನಿಮಗೆ ಕನಿಷ್ಠ 18 ವರ್ಷ ಇರ್ತೈತಿ. ಅದೇ ರೀತಿ ಗರಿಷ್ಠ ನೋಡೋದಾದರೆ ಗರಿಷ್ಠ 55 ವರ್ಷ ವಯಸ್ಸು ಇರ್ತೈತಿ. ಅಂಥವರೆಲ್ಲ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇದಕ್ಕೆ ನೋಡ್ಬೋದು, ಇಲ್ಲಿ ಯಾವುದೇ ರೀತಿಯಾಗಿ ಅರ್ಜಿ ಶುಲ್ಕ ಇರುವುದಿಲ್ಲ. SC ಆಯ್ತು, ST ಆಯ್ತು, OBC ಆಯ್ತು, ಯಾವುದೇ ವರ್ಗದವರಿಗೂ ಕೂಡ ಅಪ್ಲಿಕೇಶನ್ ಫೀಸ್ ಇರುವುದಿಲ್ಲ. ನೀವು ಇದನ್ನು ಈಸಿಯಾಗಿ ಇದಕ್ಕೆ ಅಪ್ಲೈ ಮಾಡ್ಬೋದು. ಮತ್ತು ಇಲ್ಲಿ ನೋಡ್ಬೋದು, ಸಂದರ್ಶನ ನೋಡುವುದಾದರೆ ಮತ್ತು ಇದಕ್ಕೆ ಯಾವುದೇ ರೀತಿಯಾಗಿ ಎಕ್ಸಾಮ್ ಇರುವುದಿಲ್ಲ, ಇದಕ್ಕೆ ವಾಕ್ ಇಂಟರ್ವ್ಯೂ ಇರ್ತೈತಿ. ಇಲ್ಲಿ ನೋಡ್ಬೋದು, ಸಂದರ್ಶನದ ವಿಳಾಸ ನೋಡ್ಬೋದು. ಇದೆಂದು ಹೋಗ್ಬೇಕಪ್ಪ ಅಂತಂದ್ರೆ 23-11-2024ರಂದು ನಿಮ್ಗೆ ವಾಕ್ ಇಂಟರ್ವ್ಯೂ ಇರ್ತೈತಿ. ವಾಕ್ ಇಂಟರ್ವ್ಯೂ ಇದ್ದನ ಇಲ್ಲಿ ನೋಡ್ಬೋದು, ಅವರ ಸ್ಥಳ ಕೊಟ್ಟಿದ್ದಾರೆ, WAPCOS Limited, Project Office, Bengaluru. Number ನೋಡ್ಬೋದು ಇಲ್ಲಿ, 168, first floor, Prashanth Building, 18th Cross, near 12th Main Junction, Vijayanagar, Bengaluru. ಈ ವಿಳಾಸಕ್ಕೆ ನೀವು 23ರಂದು ಈ ವಿಳಾಸಕ್ಕೆ ಹೋಗ್ಬೇಕಾಕೈತಿ. ಮತ್ತು ಇದಕ್ಕೆ ಹೋಗೋ ಮುಂದೆ ಎರಡು photo, Aadhaar card, PAN card, ಈ ರೀತಿಯಾಗಿ ನೀವು ಡಾಕ್ಯುಮೆಂಟ್ಸ್ಗಳನ್ನು ತೊಗೊಂಡು ಹೋಗ್ಬೇಕಾಕೈತಿ. ಈ PDF ನಮ್ಮ Govt Job Update Telegram ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ನೀವು ಇದು ನೋಡ್ಕೋಬೋದು.